Hi friends, welcome to my channel. ಇನ್ನು ಇವತ್ತು ಬಂದು ಶುಕ್ರವಾರದ ವ್ಲಾಗು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದು ಕಂಟಿನ್ಯೂಯಸ್ ವ್ಲಾಗ್ ಆಗಿರುತ್ತೆ. ಅವತ್ತು ಬಂದು ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ಇದೆಲ್ಲ ಸ್ವಲ್ಪ ಮುಚ್ತಾ ಇದ್ದಾರೆ. ಬೇಸ್ಮಟ್ಟ ಎಲ್ಲ ತೆಗ್ದಿದ್ರಲ್ಲ, ಅದಕ್ಕೊಂದು ಸ್ವಲ್ಪ ಕಲ್ಲು ಎಲ್ಲ ಹಾಕ್ಬಿಟ್ಟು ಇನ್ನು ಮರಳೆಲ್ಲ ಹಾಕಿ ಇದು ಮಾಡ್ತಾ ಇದ್ದಾರೆ. ಎಷ್ಟಾಗುತ್ತೋ ಅಷ್ಟು. ಇನ್ನು ಕಲ್ಲು ಅದೆಲ್ಲ ತುಂಬ ಬೇಕಾಗಿತ್ತು, ಮರಳು ಅದೆಲ್ಲ ಕೂಡ. ಸದ್ಯಕ್ಕೆ ಇವಾಗ ಎಷ್ಟಾಗುತ್ತೋ ಅಷ್ಟು ಮುಚ್ಚಿಬಿಡೋಣ ಅಂತ ಹೇಳಿಬಿಟ್ಟು ಇನ್ನು ಬುನಾದಿ ಎಲ್ಲ ತೆಗೆದಿಟ್ಟಿದ್ರಲ್ವ, ಇದೆಲ್ಲ ಸ್ವಲ್ಪ ಇದು ಮಾಡ್ತಾ ಇದ್ದಾರೆ. ನಮ್ಮ ತಂಗಿ ಮತ್ತು ತಂಗಿ ಮಕ್ಕಳು ಎಲ್ಲರೂ ಕೂಡ ಇದ್ವಲ್ವ, ಅದಕ್ಕೆ ಎಲ್ಲರೂ ಕೂಡ ಒಂದೊಂದು ಕೆಲಸ ಮಾಡಿದ್ರೆ ಆದಷ್ಟು ಮಾಡ್ಕೊಳೋಣ, ಆಮೇಲೆ ಬೇಕಾದರೆ ನೆಕ್ಸ್ಟ್ ಎಲ್ಲ ಕಲ್ಲು ಎಲ್ಲ ಒಡೆಸ್ಕೊಂಡು ಇದು ಬೇಸ್ಮಟ್ಟ ಎಲ್ಲ ಹಾಕ್ಬಿಡೋಣ ಅಂತ ಹೇಳಿ ಇವಾಗ ಎಲ್ಲರೂ ಕೂಡ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಆಗಲೇ. ಇಲ್ಲಿ ಹಿಂಗೇನೆ ಒಂದೊಂದು ಕೆಲಸ ಮಾಡಿಬಿಟ್ಟು ಇದು ಮಾಡ್ಕೊತ ಇರ್ತಾರೆ. ಇನ್ನು ನೋಡ್ಬೋದು, ಒಂದು 2 ಸ್ಟೆಪ್ಪು 3 ಸ್ಟೆಪ್ ಎಲ್ಲ ಕಲ್ಲೆಲ್ಲ ಹಾಕ್ಬಿಟ್ಟು ಇನ್ನು ಮರಳೆಲ್ಲ ಹಾಕಿ ಇವಾಗ ನೀರು ಬಿಡ್ತಾ ಇದ್ದಾರೆ. ಈ ಥರ ಎಲ್ಲ ಆದಮೇಲೆ ನೀರು ಬಿಟ್ಟು ಇನ್ನು ಸೈಜ್ ಕಲ್ಲೆಲ್ಲ ಒರೆಸ್ಬೇಕು. ಇನ್ನು ಸೈಜ್ ಕಲ್ಲೇನು ಒರೆಸ್ಲಿಲ್ಲ, ಎಷ್ಟಾಗುತ್ತೋ ಅಷ್ಟು ಹಾಕ್ಬಿಟ್ಟು ಎಲ್ಲ ಮುಚ್ಚಿದ್ದಾರೆ. ಮತ್ತು ಈ ಕಡೆ ಬಂದು ರೂಮು ಮತ್ತು ಹಾಲು ಅದೆಲ್ಲ ಕೂಡ ತೆಗಿತಾ ಇದ್ದಾರೆ. ಬುನಾದೆಲ್ಲ ತೆಗೆದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳೋಣ ಅಂತ ಹೇಳಿ. ಇನ್ನು ನಾನು ಬಂದು ಇನ್ನು ಬಂದುಬಿಟ್ಟು ಸ್ಯಾರಿ ಎಲ್ಲ ಚೇಂಜ್ ಮಾಡಿ ಎಲ್ಲರದ್ದು ಕೂಡ ಊಟ ಆಗಿತ್ತು. ಇನ್ನು ಊಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಮನೆಗೆ ಕರೆದ್ಬಿಟ್ಟು ಒಂದು ಸ್ವಲ್ಪ ಜನಕ್ಕೆ ಊಟಕ್ಕೆಲ್ಲ ಇಟ್ಬಿಟ್ಟು ಆಮೇಲೆ ಆ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಚಿಕ್ಕಮ್ಮ ನಮ್ಮ ತಂಗಿಯವರೆಲ್ಲ ಕೂಡ ಕೆಲಸ ಸ್ಟಾರ್ಟ್ ಮಾಡಿದ್ರು. ಆ ಕಡೆ ಕೆಲಸ ಮಾಡ್ತಾಯಿದ್ರು ಅವರು. ಇನ್ನು ನಾನು ಹೆಂಗಿದ್ರು ಫ್ರೀ ಇರ್ತಿದ್ನಲ್ವ, ಮನೆ ಕೆಲಸ ಎಲ್ಲ ಮಾಡ್ಕೊಳೋಣ ಅಂತ ಹೇಳಿಬಿಟ್ಟು ಇನ್ನು ಪಾತ್ರೆ ಎಲ್ಲ ಹಾಕ್ಕೊಂಡು ತೊಳಿತಾ ಇದ್ದೀನಿ. ತುಂಬ ಪಾತ್ರೆ ಇದ್ವು, ಆಗಲೇ ಒಂದು ಟ್ರಿಪ್ ಎಲ್ಲ ತೊಳೆದಿಟ್ಟಿದ್ದೆ. ಮತ್ತು ಇದು ಎರಡನೇ ಟ್ರಿಪ್ ತೊಳಿತಾ ಇದ್ದೀನಿ. ಮತ್ತು ಊಟ ಮಾಡಿರೋವೆಲ್ಲ ಕೂಡ ಹಿಂಗೆ ಮನೇಲಿ ಏನಾದರೂ ಪೂಜೆ ಆಗಲಿ, ಇಲ್ಲ ಏನಾದರೂ ನಾವು ಫಂಕ್ಷನ್ ಇಟ್ಕೊಳ್ಳಿ, ಅಟ್ಲೀಸ್ಟ್ ಮನೆ ಜನ ಬಿಟ್ಟು ಹೊರಗಿನ ಜನಕ್ಕೆ ಒಂದು 9 ಜನ ಇಲ್ಲ 5 ಜನಕ್ಕೆ ಊಟ ಹಾಕಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅದು. ಮತ್ತು ಮನೆ ಮುಂದೆ ಪ್ರಾಣಿಗಳೆಲ್ಲ ಬರ್ತಾ ಇರ್ತವೆ, ಅಂದರೆ ನಾಯಿಗೆ ಮತ್ತು ಹಸು ಇರುತ್ತಲ್ಲ, ಹಸು ಅಂತೂ ತುಂಬ ಹಸುಗಳಿರ್ತವೆ. ಅಂದರೆ ನಮ್ಮೂರಲ್ಲಂತೂ ಸಿಂಧಿ ಹಸು ತುಂಬ ಇದ್ದಾವೆ. ಒಂದೊಂದು ಮನೆಯಲ್ಲಿ ಏನಿಲ್ಲ ಅಂದ್ರೂ 2 3 4 ಕೂಡ ಇದ್ದಾವೆ, ಅಷ್ಟೊಂದು ಸಿಂಧಿ ಹಸು ಇದ್ದಾವೆ. ಹೋಗ್ಬಿಟ್ಟು ಅದಕ್ಕೆ ನಾವು ಎಡೆ ಎಲ್ಲ ಇಟ್ಟಿರ್ತೀವಲ್ವ, ಅಟ್ಲೀಸ್ಟ್ ಹಸುಗಳಿಗಾದ್ರೂ ಇಟ್ಟು ಬಂದರೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಇವೆಲ್ಲ ಕೂಡ ಪಾಲಿಸ್ಬೇಕು. ಎಷ್ಟು ನಾವು ಪಾಲಿಸ್ತೀವೋ ಅಷ್ಟೇ ಒಳ್ಳೆಯದಾಗುತ್ತೆ, ಮುಂದೆ ಕೂಡ ಒಳ್ಳೆಯದಾಗುತ್ತೆ. ಅಟ್ಲೀಸ್ಟ್ ಆ ಕ್ಷಣಕ್ಕೆ ನಮ್ಗೆ ಒಳ್ಳೇದಾಗಲಿಲ್ಲ ಅಂದರೂ ಕೂಡ ಮುಂದೆ ಟೈಮ್ ಬಂದೇ ಬರುತ್ತೆ. ಅವಾಗಾದರೂ ನಾವು ಮಾಡಿರೋ ದಾನ ಧರ್ಮ, ಅನ್ನದಾನ ಅದೆಲ್ಲ ಕೂಡ ನಮ್ಮ ಕೈ ಹಿಡ್ದೇ ಹಿಡಿಯುತ್ತೆ. ಅಟ್ಲೀಸ್ಟ್ ನಮ್ಗೆ ಒಳ್ಳೇದಾಗಲಿಲ್ಲ ಅಂದರೂ ನಮ್ಮ ಮಕ್ಳಿಗಾದರೂ ಒಳ್ಳೇದಾಗುತ್ತೆ ಅನ್ನೋ ಇದು ಇದ್ದೇ ಇರುತ್ತೆ ಎಲ್ರಿಗೂ ಕೂಡ. ಆ ಥರ ಎಲ್ಲ ಕೂಡ ಕಟ್ನಿಟ್ಟಾಗಿ ನೀಟಾಗೆಲ್ಲ ಮಾಡಿಬಿಟ್ಟು ಇನ್ನು ಮುಗಿಸಿದ್ವಿ. ಮುಗಿಸ್ಬಿಟ್ಟು ಇವಾಗ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀವಿ. ಇದೇ ಥರನೇ ನಾವು ಮಾಡ್ಕೊಂಡೋದ್ರೆ ನಿಜವಾಗ್ಲೂ ಒಳ್ಳೆಯದೇ ಆಗುತ್ತೆ. ಅದು ನಮಗೆ ಅನ್ಸೋದಿಲ್ಲ ಇವಾಗ ಸದ್ಯಕ್ಕೆ, ನಮ್ಗೆ ಏನು ಅನಿಸಲ್ಲ. ಹೇಳ್ಬೇಕಂದ್ರೆ ಅಪ್ಪ ಅಮ್ಮ ಮಾಡಿರೋ ದಾನ ಧರ್ಮ, ಅನ್ನದಾನ ಅದೆಲ್ಲ ಕೂಡ ಇವಾಗ ಅವ್ರು ಮಾಡಿರೋ ಪುಣ್ಯದ ಕೆಲಸ ನಮಗೆ ಇವಾಗ ಇದಾಗಿ ಒಳ್ಳೇದಾಗ್ತಾ ಇರುತ್ತೆ. ಹೇಳ್ತಾರಲ್ಲ, ಏನಾದರೂ ತೊಂದರೆ ಆದಾಗ, ಏನಾದರೂ ಜಸ್ಟ್ ಮಿಸ್ ಆದಾಗ ಎಷ್ಟೋ ಜನ ಹೇಳ್ತಾ ಇರ್ತಾರೆ, ಅವ್ರ ಅಪ್ಪ ಅಮ್ಮ ಮಾಡಿರೋ ಒಳ್ಳೆ ಕೆಲಸ ಇವ್ರ ಕೈ ಹಿಡ್ದಿದೆ, ಒಳ್ಳೇದಾಗಿದೆ, ಅವ್ನಿಗೆ ಸದ್ಯ ಏನಾಗಲಿಲ್ಲ, ಆ ಥರ ಅಂತ ಎಲ್ಲರೂ ಕೂಡ ಹೇಳ್ತಾ ಇರ್ತಾರಲ್ವ, ಅದಂತೂ 100% ನಿಜ.
ಇರೋ ಅಷ್ಟು ದಿನ ನಾವು ಎಲ್ಲ ಕೂಡ ಒಳ್ಳೆ ಕೆಲಸಗಳೇ ಮಾಡಬೇಕು, ಒಳ್ಳೆಯದೇ ಮಾಡಬೇಕು. ಅಟ್ಲೀಸ್ಟ್ ನಾವು ನಮಗಾದರೂ ಬೇರೆಯವ್ರಿಗಾದ್ರೂ ಕೂಡ ಒಳ್ಳೆಯದೇ ಮಾಡಬೇಕು. ನಾವು ಒಬ್ರ ಬಗ್ಗೆ ಕೆಟ್ಟದಾಗಿ ಒಬ್ರಿಗೆ ಕೆಟ್ಟದಾಗಲಿ ಅಂತ ಬಯಸಿದ್ರೆ ನಮ್ಗೆ ಅದರಿಂದ ಏನು ಫಲನೇ ಇಲ್ಲ. ಆದಷ್ಟು ನಾವು ಎಲ್ಲ ಪಾಸಿಟಿವ್ ಆಗೇ ಇರಬೇಕಂತ ನನ್ನ ಅನಿಸಿಕೆ. ಅವ್ರು ಎಂಥವರೇ ಆಗಲಿ, ಅವ್ರು ನಮ್ಮ ಶತ್ರು ಆದರೂ ಕೂಡ ನಾವು ಒಳ್ಳೆಯದೇ ಬಯಸಬೇಕು. ಹಂಗಾದ್ರೇ ನಾವು ಜೀವನದಲ್ಲಿ ಮುಂದೆ ಮುಂದೆ ಬರೋಕ್ಕಾಗೋದು. ಅವ್ರು ನಮ್ಗೆ ಎಷ್ಟೇ ಕೇಡು ಮಾಡಿದ್ರು ಕೂಡ ಅದು ಅವ್ರಿಗೆ ಅವ್ರ ಕರ್ಮ ಅನ್ನೋದು ರಿಟರ್ನ್ ಅಲ್ಲ, ಅದು ಅವ್ರ ದೇವ್ರು ತೋರಿಸ್ತಾರೆ. ಬಟ್ ನಾವು ಮಾತ್ರ ಯಾವುದೇ ಕಾರಣಕ್ಕೂ ಎಷ್ಟೇ ಇದ್ದರೂ ಕೂಡ ಬಿಡು ಹೋಗಲಿ ಅಂತೇಳ್ಬಿಟ್ಟು ಸುಮ್ಮನೆ ಆರಾಮಾಗಿರ್ಬೇಕಷ್ಟೇ. ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಸುಮ್ಮನೆ ಇದ್ಬಿಡಬೇಕು. ನಾವು ಮಾಡೋ ಕೆಲಸ ನಾವು ಮಾಡ್ಕೊಂಡು ಹೋಗ್ಬೇಕು ಅಷ್ಟು ಅನಿಸುತ್ತೆ ಒಂದೊಂದು ಸರಿ ನನಗೆ. ಅದನ್ನು ಪಾಲಿಸ್ತಾ ಇರ್ತೀವಿ ನಾವು. ನಾನಂತೂ ಅಷ್ಟೇ 100%. ಯಾರು ಎಷ್ಟೇ ಇದು ಮಾಡಿದ್ರು ಕೂಡ ನಾನೇನು ರಿಟರ್ನ್ ಮಾತಾಡೋಕೆ ಹೋಗಲ್ಲ, ಉಸಿರು ಬಿಡೋಕೆ ಹೋಗೋದಿಲ್ಲ. ನಾನು ಮನಸ್ಸಲ್ಲೇ ಇಟ್ಕೊಂಡು ಸುಮ್ಮನೆ ಸ್ವಲ್ಪ ಬಾಧೆ ಬೀಳ್ತೀನಿ, ಆಮೇಲೆ ಮೇಲೆ ಚೆನ್ನಾಗೇ ಇರ್ತೀನಿ. ಬಟ್ ಮನಸ್ಸಲ್ಲಿ ಬೇಡ್ಕೊಬಿಡ್ತೀನಿ, ಎಲ್ಲ ದೇವ್ರಿಗೆ ಬಿಟ್ಬಿಡ್ತೀನಿ ನಾನು. ನನ್ನ ಮನಸ್ಸಲ್ಲಿ ನಾನು ಏನು ಇಟ್ಕೊಳ್ಳೋದಿಲ್ಲ, ಎಲ್ಲ ದೇವರೇ ನೋಡ್ಕೊತಾನೆ ಬಿಡು, ದೇವ್ರನ್ನೋರು ಇದಾರಲ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಡ್ತೀನಿ. ಅವ್ರಿಗಂತೂ ರಿಯಾಕ್ಷನ್ ತೋರ್ಸೋದಕ್ಕೆ ಹೋಗೋದಿಲ್ಲ ನಾನು. ಎಷ್ಟೋ ಕೂಡ ನಾನು ಹಂಗೆ ಸಹಿಸ್ಕೊಂಡು ಬಂದಿದ್ದೀನಿ. ಅವೆಲ್ಲ ಕಾಮನ್ನು, ಏನು ಮಾಡೋದಕ್ಕಾಗೋದಿಲ್ಲ. ನಮ್ಮ ಟೈಮು ಸರಿ ಇಲ್ಲ, ಮತ್ತು ನಮ್ಮ ಜೀವನ ಹಿಂಗಿದೆ ಅಂದಮೇಲೆ ಎಲ್ಲ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ಇಲ್ಲಾಂದರೆ ಕಷ್ಟನೇ. ಆದರೂ ಕೂಡ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತೀವಿ. ಇನ್ನು ಫೈನಲಿ ಪಾತ್ರೆ ಎಲ್ಲ ಎರಡನೇ ಟ್ರಿಪ್ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇನ್ನು ಎಲ್ಲ ಜೋಡಿಸ್ಬಿಡೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮ ಗುಂಡು ಆಟ ಆಡ್ತಾ ಇದ್ದಾನೆ, ಅವನಂತೂ ನೋಡ್ತಾ ಇರ್ಬೋದು. ಶರ್ಟ್ ಹಾಕೊಳ್ಳೋ ಅಂತ ಹೇಳ್ಬಿಟ್ರೆ ಸೆಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಶರ್ಟ್ ಎಲ್ಲ ಬಿಚ್ಚಿಟ್ಟು ಪ್ಯಾಂಟ್ ಒಂದು ಹಾಕೊಂಡು ಆಟ ಆಡ್ತಾ ಇದ್ದಾನೆ. ಇನ್ನು ಸಂಜೆ ಆಯಿತು ಫ್ರೆಂಡ್ಸ್. ಮತ್ತು ನಾನು ಮನೆ ಹತ್ರ ಹೋದೆ, ಆ ಕಡೆ ಮನೆ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಮರಳು ಅದೆಲ್ಲ ಎತ್ತಾಕ್ಬಿಟ್ಟು ಸ್ವಲ್ಪ ಇದು ಮಾಡಿದೆ. ವೀಡಿಯೋ ಎಲ್ಲ ಮಾಡಲಿಲ್ಲ ನಾನು ಅದೆಲ್ಲ ಕೂಡ. ಇದು ಸಂಜೆ ಟೈಮು. ಇನ್ನು ಬೆಳಗ್ಗೆದು ನಾವು ಪಾಯಸ ಮತ್ತು ಬದನೆಕಾಯಿ ಪಲ್ಯದೆಲ್ಲ ಮಾಡಿದ್ವಲ್ವ, ಪಲ್ಯ ಹಂಗೆ ಇತ್ತು, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಸ್ವಲ್ಪ ಉಳಿದಿತ್ತು. ಅದ್ರ ಜೊತೆಗೆ ಸ್ವಲ್ಪ ಚಪಾತಿ ಮಾಡ್ಕೊಳೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಚಪಾತಿ ಎಲ್ಲ ಮಾಡ್ಕೊತಾ ಇದ್ದೀನಿ. ಮುಂಚೆನೇ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ ನಾನು ಚಪಾತಿ ಮಾಡೋಷ್ಟೊತ್ತಿಗೆ. ಚಪಾತಿ ಅಂತೂ ತುಂಬ ಸಾಫ್ಟಾಗಿ ಬಂದುಬಿಟ್ಟಿತ್ತು, ನನಗಂತೂ ತುಂಬ ಇಷ್ಟ. ಇನ್ನು ಇದ್ರ ಜೊತೆಗೆ ಬಂದು ನಾನು ಗೋಧಿ ಹಿಟ್ಟೆಲ್ಲ ಕಲಸಿಟ್ಬಿಟ್ಟಿದ್ದೆ. ಒಂದು ಅರ್ಧ ಕೆಜಿ ತರಿಸಿದ್ದಷ್ಟೇ, ಜಾಸ್ತಿ ಏನು ತರಿಸಿರ್ಲಿಲ್ಲ. ಅರ್ಧ ಕೆಜಿ ಚಪಾತಿ ಹಿಟ್ಟು ಹಾಕೊಳ್ಳೋದಕ್ಕೆ ಹಿಟ್ಟಿರಲಿಲ್ಲ, ಇನ್ನು ಅಕ್ಕಿ ಹಿಟ್ಟಿತ್ತು. ಇನ್ನು ಇದು ತಂಬಿಟ್ಟೆಲ್ಲ ಮಾಡೋದಕ್ಕೆ ಚಿಕ್ಕಮ್ಮ ಅಕ್ಕಿ ಹಿಟ್ಟು ಹಾಕ್ಸ್ಕೊಬಂದಿತ್ತಲ್ವ, ಇನ್ನು ಜಾಸ್ತಿನೇ ಹಾಕ್ಸ್ಕೊಬಂದಿತ್ತು. ಮತ್ತು ನಮ್ಮ ಮನೇಲಿ ಕೂಡ ಇತ್ತು ಸ್ವಲ್ಪ. ಮೊನ್ನೆ ಒಂದು ಸತಿ ದೋಸೆ ಮಾಡಿದ್ದೆ, ಮಿಕ್ಕಿರೋದು ಹಂಗೆ ಇತ್ತು, ಚೆನ್ನಾಗಿತ್ತಲ್ಲ, ಹಂಗೆ ಕೆಳಕ್ಕೆ ಹಾಕ್ಕೊಂಡು ಚಪಾತಿ ಹೊಸಿತಾ ಇದ್ದೀನಿ. ತುಂಬ ಚೆನ್ನಾಗಿ ಸುತ್ತುತ್ತೆ, ಅದೇನು ಅಂಟ್ಕೊಳ್ಳೋದು ಪಂಟ್ಕೊಳ್ಳೋದು ಏನೂ ಆಗೋದಿಲ್ಲ, ಚೆನ್ನಾಗಿ ಬರ್ತಾ ಇರುತ್ತೆ. ಅಕ್ಕಿ ಹಿಟ್ಟು ಯಾಕಂದರೆ ಸ್ವಲ್ಪ ಇದರಲ್ಲಿರುತ್ತೆ, ತರಿ ತರಿ ಆಗಿರುತ್ತಲ್ಲ, ಅಷ್ಟು ನುಣ್ಣಗಿರೋದಿಲ್ಲ. ಚಪಾತಿ ಮಾತ್ರ ಚೆನ್ನಾಗಿ ತಿರುಗ್ತಾ ಇತ್ತು, ಅಷ್ಟು ಚೆನ್ನಾಗೇ ಬರ್ತಾಯಿತ್ತು. ಚಪಾತಿ ಹೊಸೆ ಕೂಡ ತುಂಬ ಖುಷಿ ಆಗ್ತಿತ್ತು. ಮತ್ತು ನಾವು ಗೋಧಿ ಹಿಟ್ಟು ಹಾಕೊಂಡು ಚಪಾತಿ ಹೊಸಿತಾ ಇರ್ತೀವಲ್ಲ, ಅದ್ರ ಮೇಲೆ ಸ್ವಲ್ಪ ಬೆಳ್ಳ ಬೆಳ್ಳಗೆ ಕಾಣಿಸ್ತಾ ಇರುತ್ತೆ. ಬಟ್ ಅಕ್ಕಿ ಹಿಟ್ಟಲ್ಲಿ ಕೂಡ ಆ ಥರ ಇಲ್ಲ, ಚೆನ್ನಾಗಿ ಅದೇ ಒಂಥರ ಕಲರ್ ಚೇಂಜಾಗಿ ಕಾಣಿಸ್ತಾ ಇತ್ತು.
ಅಂತೂ ಸ್ವಲ್ಪ ದೊಡ್ಡ ದೊಡ್ಡ ಚಪಾತಿನೇ ಮಾಡಿಕೊಂಡೆ. ನಾನು ಯಾವಾಗಲೂ ಅಷ್ಟೇ ತವ ಎಷ್ಟಾಗಲಿ ಅಷ್ಟಾಗಲೇ ಚಪಾತಿ ಒಸಿತಾ ಇರ್ತೀನಿ. ಚಪಾತಿ ಆಗಲಿ, ದೋಸೆ ಆಗಲಿ, ಮತ್ತು ಏನಾದರೂ ಆಮ್ಲೆಟ್ ಆಗಲಿ, ನನಗೆ ತವ ತುಂಬ ಇರಬೇಕು. ಹಂಗಾದ್ರೆ ಚೆನ್ನಾಗಿ ಅಟ್ಲೀಸ್ಟ್ ನಾವು ಎರಡೆರಡು ಚಪಾತಿ ತಿಂತೀವಲ್ವ, ಆ ಒಂದು ಚಪಾತಿಗೆ ಆರಾಮ್ಸೆ ತಿನ್ಕೋಬೋದು. ಕೆಲವರು ಚಿಕ್ಕ ಚಿಕ್ಕದಾಗಿ ಚಪಾತಿ ಮಾಡ್ತಾ ಇರ್ತಾರೆ, ಆಮೇಲೆ ತಿನ್ನಬೇಕಾದ್ರೆ ಯಪ್ಪ ಎಷ್ಟೊಂದು ಚಪಾತಿ ತಿಂದರು ಅನ್ನೋ ಥರ ಅನಿಸ್ಬಿಡುತ್ತೆ. ಬಟ್ ಈ ಥರ ಸ್ವಲ್ಪ ದೊಡ್ಡ ದೊಡ್ಡ ಚಪಾತಿ, ಅಗಲವಾಗಿ ಚಪಾತಿ ಎಲ್ಲ ಮಾಡಿಕೊಂಡ್ರೆ ಅಟ್ಲೀಸ್ಟ್ ಒಂದು 4-5 ತಿನ್ನೋ ಚಪಾತಿಗೆ ಒಂದು 2-3 ತಿಂದ್ರೂ ಹೊಟ್ಟೆ ತುಂಬ ತುಂಬುತ್ತೆ. ಇನ್ನು ಫೈನಲಿ ಚಪಾತಿ ಎಲ್ಲ ಆಯಿತು, ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇನ್ನು ಪೂಜೆ ಮಾಡ್ತಾಯಿದ್ದೀನಿ. ಚಿಕ್ಕಮ್ಮರ ಮನೇಲಿದ್ದು, ಇನ್ನು ನಮ್ಮ ಮನೇಲಿ ಪೂಜೆ ಮಾಡಿಬಿಟ್ಟು, ಇನ್ನು ಶುಕ್ರವಾರ ಅಲ್ವಾ, ಅದಕ್ಕೋಸ್ಕರ ಇನ್ನು ಇಲ್ಲಿ ಕೂಡ ಬಂದೆ. ಚಿಕ್ಕಮ್ಮ ಕೂಡ ಅಮ್ಮನ್ನ ನೀಟಾಗೆಲ್ಲ ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಇನ್ನು ಪೂಜೆ ಮಾಡಿತ್ತು. ನಾನು ಕೂಡ ಬಂದು ನಮಸ್ಕಾರ ಹಾಕೊಂಡೆ. ಇನ್ನು ನೋಡ್ತಾ ಇರ್ಬೋದು ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್. ಅಪ್ಪ ಮಳೆ ಅಂದರೆ ಭಯಂಕರ ಮಳೆ ಬರ್ತಾ ಇದೆ ಇವಾಗಂತೂ. ಇನ್ನು ಬೆಳಗ್ಗೆ ಟೈಮು ಬರೋದಿಲ್ಲ, ಬೆಳಗ್ಗೆ ಟೈಮ್ ಬಿಟ್ಬಿಡುತ್ತೆ. ಮತ್ತು ಸಾಯಂಕಾಲ ಒಂದು 4, 4:30ಯಿಂದ ಸ್ಟಾರ್ಟ್ ಆಗುತ್ತೆ ಮಳೆ. ಅಂದರೆ ತುಂಬ ಮಳೆ, ಇನ್ನು ಗುಡುಗು ಮಿಂಚು, ಮಳೆ ಅಂದರೆ ಸಖತ್ತು ಮಳೆ. ಇನ್ನು ಕರೆಂಟ್ ಅಂತೂ ಸರಿಯಾಗಿ ಕರೆಂಟೇ ಇಲ್ಲ, ಕರೆಂಟೇ ತೆಗೆದು ಬಿಡ್ತಾರೆ ಸ್ವಲ್ಪ ಮಳೆ ಬಂದ ತಕ್ಷಣವೇ. ನೋಡ್ತಾ ಇರ್ಬೋದು ಎಷ್ಟು ಜೋರಾಗಿ ಬರ್ತಾಯಿತ್ತಂದರೆ ಸುಮ್ಮನೆ ಸಖತ್ತು ಮಳೆ. ಚಿಕ್ಕಮ್ಮಂತೂ ಬೈತಾಯಿದ್ರು ಅಲ್ಲಿ ಫೋನ್ ಆಫ್ ಮಾಡು, ಫೋನ್ ಆಫ್ ಮಾಡು ಅಂತ ಹೇಳಿ. ಇನ್ನು ಮಳೆ ಬಂದ್ರಂತೂ ತುಂಬ ಕಷ್ಟ. ಇನ್ನು ನೋಡ್ತಾ ಇರ್ಬೋದು ಈ ಕಡೆ ಮಳೆ ಬಂದರೆ ಇನ್ನು ಸ್ಟಾರ್ಟ್ ಆಗಿಬಿಡುತ್ತೆ ಸೋರೋದು ಮನೆಯೆಲ್ಲ. ಇನ್ನು ಅದು ಸ್ವಲ್ಪ ಕಡಿಮೆ ಆಗೋವರೆಗೂ ಕೂಡ ಹಂಗೆ ಎದ್ದಿರಬೇಕು. ಆ ಟೈಮ್ ಸುಮಾರು 8:45 ಆಗಿತ್ತು ಫ್ರೆಂಡ್ಸ್. ಪಾಪ ನಮ್ಮ ಗುಂಡನ್ ಕೂಡ ನಿದ್ದೆ ಬಂದುಬಿಟ್ಟಿತ್ತು. ಇನ್ನು ಚಾಪೆ ಎಲ್ಲ ಹಾಕಿದ್ದೆ, ಇನ್ನು ಮಲಗ್ಸೋಣ ಅಂತ ಹೇಳಿ. ಇನ್ನು ಮಳೆ ಬರ್ತಾ ಇತ್ತು, ಇನ್ನು ಕರೆಂಟ್ ಅಂತೂ ಯಾವ ಟೈಮ್ ಹೋಗುತ್ತೋ ಅಂತ ಹೇಳಿಬಿಟ್ಟು ಭಯ ಅನಿಸ್ತಾ ಇತ್ತು. ಇನ್ನು ಸೊಳ್ಳೆ ಕಾಟ ಅಂತೂ ಜಾಸ್ತಿ, ಇನ್ನು ಗಾಳಿ ಕೂಡ ಸರಿಯಾಗಿ ಬರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಇನ್ನು ನನ್ನ ಮಗನಂತೂ ತೊಡೆ ಮೇಲೆ ಹಾಕೊಂಡೇ ಇರಬೇಕಾಗುತ್ತೆ ನೈಟೆಲ್ಲ ಮಳೆ ಇಟ್ಕೊಂಡ್ಬಿಟ್ರೆ ಅಂಥ ಸಿಚುವೇಶನ್ ಕೂಡ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.